ನಿಮ್ಮ ತಟ್ಟೆಗೆ.
ಫೋಟೋ ತೆಗ್ದೀನಿ ತಡ್ರಿ, ಹಾಕ್ತೀನಿ. ಲಲಿತ್, ಫೋಟೋ ಹಾಕ್ತೀನಿ.
ಕೊಡ್ತೀನಿ. ಪಾದ ಕೊಡ್ರಿ. ತಗೋರ್ ಕೊಡಪ್ಪ, ಪೇಪರ್ ಕೊಡಪ್ಪ ಅಲ್ಲಿ.
ಒಂದು ಪೇಪರ್ ಎತ್ಕೊಳ್ಳೆ.
ಸಂಜೆ ಬೇರೆ ಅಲಂಕಾರ ಇರುತ್ತೆ. ಸರ್, ಒಳಗಡೆ ಎಲ್ಲ ಬಂದು. ಗುರುಭ್ಯೋ ನಮಃ. ಇದು ಮೈಸೂರಿನ ಚಾಮುಂಡಿವನ ದೇವಸ್ಥಾನ, ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲಿ ವಿಶೇಷ ಏನಂದರೆ ಬೆಳಗ್ಗೆ 4 ಗಂಟೆಗೆ ಅಭಿಷೇಕ, ಅಲಂಕಾರ, ಪೂಜೆಯಾಗಿ 7 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ ಬೆಳಗ್ಗೆ. ತದನಂತರ 1, 1:30ವರೆಗೆ ಜನ ಬರ್ತಾ ಇರ್ತಾರೆ, ಭಕ್ತಾದಿಗಳು. ಅದಾದಮೇಲೆ ಕ್ಲೋಸ್ ಮಾಡ್ತೀವಿ. ಕ್ಲೋಸ್ ಮಾಡಿ ಸಂಜೆ ಬೇರೆ ಅಲಂಕಾರ ಇರುತ್ತೆ, ಪುಷ್ಪ ಅಲಂಕಾರ. ಪುನಃ ಸಂಜೆ 5:30ಗೆ ಓಪನ್ ಆಗುತ್ತೆ.
5:30ರಿಂದ 9:30, 10 ಗಂಟೆವರೆಗೂ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ತುಂಬ ಜನ ಬರ್ತಾರೆ. ಮಹಾಮಂಗಳಾರತಿ 9:30ಕ್ಕೆ ಉತ್ಸವ, ಪ್ರಾಕಾರೋತ್ಸವ, ಅಮ್ಮನವರ ಪ್ರಾಕಾರೋತ್ಸವ ಇರುತ್ತೆ. ತದನಂತರ ಇದಾಗುತ್ತೆ. ಪ್ರತಿದಿನ ಪೂಜೆ ಇರುತ್ತೆ. ಪ್ರತಿದಿನ ಬೆಳಗ್ಗೆ 6ರಿಂದ 12 ಗಂಟೆವರೆಗೂ ಪ್ರತಿದಿನ ಪೂಜೆ ಇರುತ್ತೆ ಬೆಳಗ್ಗೆ. ಪುನಃ ಸಂಜೆ 5:30ರಿಂದ 9 ಗಂಟೆವರೆಗೂ ಪೂಜೆ ಇರುತ್ತೆ ಪ್ರತಿದಿನ ನಿತ್ಯ. ಇಲ್ಲಿ ನಿಂಬೆಹಣ್ಣು ಆರತಿ ಹೆಚ್ಚೋದು ಅಂದರೆ ಶತ್ರು ನಿವಾರಣೆ, ಶತ್ರು ನಿವಾರಣೆಗಾಗಿ ನಿಂಬೆಹಣ್ಣು ಆರತಿನ ಬೆಳಗ್ತಾರೆ ಹೆಣ್ಣು ಮಕ್ಕಳು. ಅದು ರಾಹು ಕಾಲದಲ್ಲಿ ವಿಶೇಷ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದರಿಂದ ಪೂಜೆ ನಿಂಬೆಹಣ್ಣು ಆರತಿ ಮಾಡ್ತಾರೆ, ಬೆಲ್ಲದ ಆರತಿ ಮಾಡ್ತಾರೆ, ತುಂಬ ಒಂದೊಂದು ಆರತಿಗಳು ಮಾಡ್ತಾರೆ. ದೀಪದ ಆರತಿ ಮಾಡ್ತಾರೆ, ಮಣ್ಣಿನ ದೀಪ ಹಚ್ಚಿ ಅದೆಲ್ಲ ಒಳ್ಳೇದಾಗುತ್ತೆ ಭಕ್ತಾದಿಗಳಿಗೆ ಅಂತ ಉದ್ದೇಶ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಒಳ್ಳೇದಾಗುತ್ತೆ, ಚೆನ್ನಾಗಿದೆ ಸರ್. ಇದು ಅಮ್ಮನವ್ರಿಗೆ ವಿಶೇಷ. ಆಷಾಢ ಮಾಸ ಅನ್ನೋದು ಈ ನಮ್ಮ ಶಕ್ತಿ ದೇವತೆಗಳು ತುಂಬ ವಿಶೇಷ ದಿನ. ನಮ್ಮ ಚಾಮುಂಡೇಶ್ವರಿ ಅಂದರೆ ನಮ್ಮ ಮೈಸೂರಲ್ಲಿ ಚಾಮುಂಡೇಶ್ವರಿ ವಿಶೇಷ. ಅದರಿಂದ ಎಲ್ಲ ಇದು ಮಾಡಿ ವಿಶೇಷವಾಗಿ ಇರ್ತೀವಿ. ಅಮ್ಮನವ್ರ ದೇವಸ್ಥಾನಗಳು ವಿಶೇಷವಾಗಿರುತ್ತೆ. ಈಗ ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನ ಇರುತ್ತೆ, ಶ್ರಾವಣ ಮಾಸದಲ್ಲಿ ಶ್ರೀನಿವಾಸನ ದೇವಸ್ಥಾನ ಇರುತ್ತೆ, ಈ ಧನುರ್ಮಾಸದಲ್ಲಿ ಒಂದು ದೇವ್ರ ವಿಶೇಷಗಳಿರುತ್ತೆ. ಆ ಥರ ಈ ಆಷಾಢ ಮಾಸ ಅನ್ನೋದು ದೇವಿಗೆ ವಿಶೇಷ ದಿನ. ಅದರಿಂದ ಇದು ವಿಶೇಷ ಅಂತೇನಿಲ್ಲ, ಇದು ಮಾಮೂಲಿ ಬಂದಿದೆ, ಅದೇ ವಿಶೇಷ ಅಂತ ಬಂದಿಲ್ಲ. ಗುರು ಪೌರ್ಣಿಮೆ ಬಂದಿದೆ ನಿನ್ನೆ, ಅದಾದ್ಮೇಲೆ ತುಂಬ ವಿಶೇಷ ಇರುತ್ತೆ ಇವತ್ತು ಬರೋದ್ರಿಂದ. ಏನು ತುಂಬ ಜನ ರಶ್ ಇತ್ತು ದೇವಸ್ಥಾನ. ಪ್ರತಿ ವಾರ ವಾರ ಪ್ರಸಾದ ವಿನಿಯೋಗ ಇರುತ್ತೆ. ಬೆಳಗ್ಗೆ ಪ್ರಸಾದ ಇರುತ್ತೆ, ಸಂಜೆ ಪ್ರಸಾದ ಇರುತ್ತೆ. ತುಂಬ ಚೆನ್ನಾಗಿ ನಡೆಯುತ್ತೆ ಪ್ರಸಾದ ಎಲ್ಲ. 80 ಇಯರ್ಸ್ ದೇವಸ್ಥಾನ ಇದು, 80 ವರ್ಷದ ಮೇಲಾಗಿದೆ. ಇದು ಜಯಚಾಮರಾಜ ಒಡೆಯರವರು ಬಂದು ಉದ್ಘಾಟನೆ ಮಾಡಿದಂಥ ದೇವಸ್ಥಾನ ಸರ್. ಮಹಾಗಣಪತಿ ಇದೆ. ತದನಂತರ ಒಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವರಿದೆ. ಅಮ್ಮನವರು ಮೇಯ್ನ್, ಚಾಮುಂಡೇಶ್ವರಿ ಪ್ರಧಾನ. ಇಲ್ಲಿ ಇದು ದುರ್ಗಾ ಪಂಚಾಯತ್ ಅಂತೇಳಿ ಚಾಮುಂಡೇಶ್ವರಿ ವಿಶೇಷ, ಇಲ್ಲೆಲ್ಲೂ ಇರಲ್ಲ ಬೇರೆ ಕಡೆ. ಸೂರ್ಯನಾರಾಯಣ, ಶಿವ, ಗಣಪತಿ, ಸತ್ಯನಾರಾಯಣ, ನಂದಿ ಮತ್ತು ಶ್ರೀಚಕ್ರ ಇಷ್ಟನ್ನು ಅಮ್ಮನವರ ಗರ್ಭಗುಡಿಯೊಳಗೆ ಇರುತ್ತೆ. ಅದರಿಂದ ಇದು ದುರ್ಗಾ ಪಂಚಾಯತ್ ಅಂತ. ಇನ್ನೆಲ್ಲೂ ಬೇರೆ ವಿಶೇಷ ಇನ್ನೆಲ್ಲೂ ಇರಲ್ಲ. ಆಮೇಲೆ ನಮ್ಮಲ್ಲಿ ಸುಬ್ರಹ್ಮಣ್ಯ ಒಬ್ಬರೇ ಇರ್ತಾರೆ ಬೇರೆ ಕಡೆ. ಇಲ್ಲಿ ನಮಗೆ ದಂಪತಿಗಳ ಸಮೇತವಾಗಿದ್ದಾರೆ ಇಬ್ಬರು, ಒಲ್ಲಿ ದೇವಸೇನ ಅಂತ ಇಬ್ಬರು ದಂಪತಿಗಳು ಸಮೇತ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಇಲ್ಲಿ. ಅದಾದ್ಮೇಲೆ ಮಹಾಬಲೇಶ್ವರ ದೇವಸ್ಥಾನ ಇದೆ, ಅದಾದ್ಮೇಲೆ ನವಗ್ರಹ ದೇವಸ್ಥಾನ ಇದೆ. ತುಂಬ ವಿಶೇಷ ಸರ್. ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಪ್ರತಿದಿನ ಪೂಜೆ ಇದ್ದೇ ಇರುತ್ತೆ ಸರ್. ಆಷಾಢ ಮಾಸ, ನವರಾತ್ರಿ, ಇನ್ನು ಧನುರ್ಮಾಸ ಅಂತೂ ತುಂಬ ವಿಶೇಷ ಇರುತ್ತೆ ಇಲ್ಲಿ. ಬೆಳಗ್ಗೆ 3 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 6 ಗಂಟೆಗೆಲ್ಲ ಜನಗಳು ತುಂಬ ಇರ್ತಾರೆ, ಭಕ್ತಾದಿಗಳು. ತುಂಬ ವಿಶೇಷವಾಗಿರುತ್ತೆ ಸರ್ ಇವಾಗ ಭಕ್ತ ಧನು ಅಲಂಕಾರಗಳಿರುತ್ತೆ. ಗೊಂಬೆ ಕೂಡಿಸ್ತೀವಿ ಇಲ್ಲಿ.
ಭಜನಾ ಮಂಡಳಿಯವರು ಭಜನೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಎಲ್ಲ ಆದಷ್ಟು ಭಕ್ತಿಯಿಂದ ಬನ್ನಿ, ದೇವ್ರ ಸೇವೆ ಮಾಡಿ. ಯಾವುದೇ ಯಾವುದೋ ಥಿಂಗ್ಸ್ ಆಲೋಚನೆಗಳನ್ನ ಇಟ್ಕೊಂಡು ಬರಬೇಡಿ, ದೇವ್ರಿಗೆ ಭಕ್ತಿಯಿಂದ ಬಂದು ಕೈ ಮುಗೀರಿ. ಒಂದು ಕ್ರಮಬದ್ಧತೆಯಿಂದ ಉಡುಪು ಹಾಕೊಂಡು ದೇವಸ್ಥಾನಕ್ಕೆ ಬನ್ನಿ. ಅರ್ಧಂಬರ್ಧ ಹಾಕೊಂಡು ಬಂದು ದಯವಿಟ್ಟು ದೇವ್ರಿಗೆ ಕಳಂಕ ತರಬೇಡಿ. ಭಕ್ತಾದಿಗಳಿಗೆ ಒಳ್ಳೆ ನೀಟಾಗಿ ಬರೋ ಅಂಥ ಭಕ್ತಾದಿಗಳಿಗೆ ಕಳಂಕ ತರೋದು ಬೇಡ. ತಿಲಕ್, ಪ್ರಧಾನ ಅರ್ಚಕರು, ಚಾಮುಂಡಿವನ.
ಚಾಮುಂಡೇಶ್ವರಿಯ ಮೂರನೇ ಶುಕ್ರವಾರದಂದು ಈ ದಿನ ಸಾಕಷ್ಟು ಮೈಸೂರು ನಗರದಲ್ಲಿ ಎಲ್ಲ ಕಡೆ ಚಾಮುಂಡೇಶ್ವರಿಯ ದೇವಸ್ಥಾನಗಳಲ್ಲಿ ಅತಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ರಾಜ್ಯ ಸರ್ಕಾರ, ಮೈಸೂರು ಜಿಲ್ಲಾಧಿಕಾರಿಗಳು ಸೇರಿ ಇವತ್ತು ಮೈಸೂರು ನಗರದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಅತಿ ಉತ್ತಮವಾದಂಥ ದೇವರಿಗೆ ಒಂದು ಅಲಂಕಾರವನ್ನು ಮಾಡಿ ಜನಪ್ರತಿನಿಧಿಗಳಿಗೆ, ಜನಗಳಿಗೆ, ಸಾಕಷ್ಟು ಪ್ರಜೆಗಳಿಗೆ, ಮೈಸೂರು ನಗರದ ಎಲ್ಲ ಜನರಿಗೂ ಸುಗಮವಾಗಿ ದರ್ಶನವನ್ನು ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಆದರೂ ಸಹ ಅಲ್ಲಿ ಸಾಕಷ್ಟು ಸ್ವಲ್ಪ ಅಡೆತಡೆಗಳು ನಡೀತಾ ಇದೆ. ಸಾಕಷ್ಟು ಜನ ಅದನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಕೆಲವರು ಏನು ಯುವಕರು, ಯುವತಿಯರು, ಮಹಿಳೆಯರು ಸಾಕಷ್ಟು ಜನ ಹೋಗ್ಬೋದು. ಆದರೆ ವಯಸ್ಸಾದವ್ರಿಗೆ ಅಂತ ಅವ್ರಿಗೆಲ್ಲ ಹೋಗಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅವ್ರಿಗೆ ಆದಂಥ ಸಪ್ರೇಟ್ ಈಗ ಏನು 60 ಇಯರ್ಸ್ ಆದಮೇಲೆ ಒಂದು ಸರ್ಕಾರದ ಒಂದು ಅನುಮತಿ ಇದೆ. ಅದ್ರ ಪ್ರಕಾರ ಅವ್ರಿಗೆ ಒಂದು ಲೈನ್ ಮಾಡಿ ಅವ್ರಿಗೂ ಸರಿಯಾದ ರೀತಿಲಿ ದರ್ಶನವನ್ನು ಮಾಡಿಕೊಡೋದೇ ಆದರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಇದು ಕೊನೆ ಶುಕ್ರವಾರ ಅಲ್ಲ, ಮೂರನೇ ಶುಕ್ರವಾರ, ಇನ್ನೂ ಒಂದು ಕೊನೆ ಶುಕ್ರವಾರ ಇದೆ. ಏನು ಇವತ್ತು 60 ಇಯರ್ಸ್ ಆಗಿರ್ತಾರಲ್ಲ, ಅವ್ರಿಗೆ ಒಂದು ಪ್ರತ್ಯೇಕವಾಗಿ ಲೈನ್ ಮಾಡಿ, ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಸಪ್ರೇಟ್ ಲೈನ್ ಮಾಡಿ ಅವ್ರಿಗೆ ಉಚಿತವಾಗಿ ಬಿಡೋದ್ರ ಜೊತೆಗೆ ಅವ್ರಿಗೆ ಅತಿ ಬೇಗದಲ್ಲಿ ದರ್ಶನವನ್ನು ಮಾಡ್ಕಳಿಸೋಂಥ ವ್ಯವಸ್ಥೆಯನ್ನು ಜಿಲ್ಲಾಧಿಕಾರಿಗಳು ಮಾಡಬೇಕಾಗುತ್ತೆ. ಹಾಗೇ ರೀತಿ ಮೈಸೂರು ನಗರದಲ್ಲಿ ಸಾಕಷ್ಟು ಜನ ಕಿಕ್ಕಿರಿದು ಇವತ್ತು ಬರ್ತಾ ಇದ್ದಾರೆ. ಅವ್ರಿಗೂ ಸರಿಯಾದ ರೀತಿಯಲ್ಲಿ ಸರಾಗವಾಗಿ, ಸಮಾಧಾನವಾಗಿ ದೇವರು ಚಾಮುಂಡೇಶ್ವರಿ ದೇವರು ದರ್ಶನವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಮುಂದಿನ ವಾರ ಇನ್ನೂ ಹೆಚ್ಚು ಜನ ಬರೋಂಥ ಅವಶ್ಯಕತೆ ಇದೆ. ಮೈಸೂರು ನಗರ ಅಲ್ಲ, ರಾಜ್ಯದಾದ್ಯಂತ ಎಲ್ಲ ಚಾಮುಂಡೇಶ್ವರಿಯನ್ನು ನಂಬಿದ್ದಾರೆ. ಆ ಚಾಮುಂಡೇಶ್ವರಿ ಅಮ್ಮನವ್ರನ್ನ ನೋಡಲಿಕ್ಕೆ ಬರ್ತಾರೆ. ಅದಕ್ಕೆ ಮುಂದಿನ ವಾರ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಜನಕ್ಕೆ ಎಲ್ಲ ರೀತಿಯ ಸಲಕರಣೆಗಳು ನೀಡಿ ಪೊಲೀಸ್ ಇಲಾಖೆ ಹೆಚ್ಚಿನ ಒಂದು ಬಂದೋಬಸ್ತನ್ನು ಮಾಡಿದ್ದಾರೆ. ಆದರೂ ಪಾಪ ಅವ್ರಿಗಲ್ಲೂ ಸಾಕಷ್ಟು ಒತ್ತಡಗಳಿರುತ್ತೆ, ಅವರು ಮಾಡ್ತಾ ಇದ್ದಾರೆ. ಅದನ್ನು ಇನ್ನೂ ಅನುಕೂಲವಾಗಂತ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇದು ನಮ್ಮ ಜಾನಕಿ TV ಅವ್ರಿಗೂ ಸಹ ಅಭಿನಂದನೆಗೂ ಒಳ್ಳೆಯದಾಗಲಿ. ಆಷಾಢ ಶುಕ್ರವಾರ, ಮೂರನೇ ಶುಕ್ರವಾರ ದಿನ ಸಮಾಜದ ಪ್ರಜೆಗಳಿಗೆ ಎಲ್ರಿಗೂ ಚಾಮುಂಡೇಶ್ವರಿ ಆಶೀರ್ವಾದವನ್ನು ಮಾಡಿ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರತಿ ವರ್ಷವೂ ಏನಾಗುತ್ತೆ, ಒಂದೊಂದು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಮಾಡಿ ಬರ್ತಾ ಇದ್ದಾರೆ. ಈಗ 2000 ಮಾಡಿದ ಮಾತ್ರ ಅದು ತುಂಬ ಅನಾನುಕೂಲ. ಯಾಕೆಂದರೆ ದುಡ್ಡಿರೋರಿಗೆ ಒಂದು, ದುಡ್ಡಿಲ್ಲದೆ ಇದ್ದವ್ರಿಗೆ ಒಂದು ಆಗಬಾರ್ದು. ಮಾಡಿದ್ಮೇಲೆ ಎಲ್ರಿಗೂ ಒಂದೇ ರೀತಿ ಮಾಡಬೇಕಿತ್ತು. ಇನ್ನೊಬ್ಬರಿಗೆ ಇನ್ನೂ ದುಡ್ಡಿರೋರು ಇದ್ದಾರೆ, ಅವ್ರಿಗೆ 5000 ಮಾಡಿದ್ರು ಕೊಟ್ಟು ಹೋಗ್ತಾರೆ.
ಅವ್ರಿಗೆ ಸಪ್ರೇಟ್ ದರ್ಶನ ಮಾಡಬೇಕಾಯ್ತದೆ. ಈಗ ಎಲ್ಲ ಸರಿ ಸಮಾನತೆಗೆ ಮಾಡ್ತೀನಿ ಅಂದಮೇಲೆ ಪ್ರತಿಯೊಬ್ಬರಿಗೂ ಸಹ ದುಡ್ಡಿಲ್ದೇ ಏನು ಉಚಿತವಾಗಿ ಕಳಿಸ್ತಾ ಇದ್ದೀರಿ, ಅವ್ರಿಗೂ ಉಚಿತವಾಗಿ ಕಳಿಸ್ಬೇಕು. ಏನು AC bus, ಈಗೇನು ಬೇಸಿಗೆಗಾಲ ಅಲ್ಲ, AC ಬಸ್ಸಲ್ಲಿ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಬರೋಕ್ಕೆ ನಾರ್ಮಲಾಗಿ ಕೂಲಾಗಿದೆ. ಅಂಥ ಒಂದು ಸಂದರ್ಭದಲ್ಲಿ 2000 ಮಾಡಿದ್ದು ಅನಾನುಕೂಲ ಮತ್ತು ಜನತೆಗೂ ತೊಂದರೆ. ಅಲ್ಲಿಗೇನಾಗುತ್ತೆ, ಕೀಳು ಮೇಲು ಅನ್ನೋದು ಭಾವನೆ ಬರ್ತದೆ. ಅದು ಬರಬಾರ್ದು. ಸಮಾಜದ ಎಲ್ಲ ಒಂದೇ ಅಂದಮೇಲೆ ಒಂದೇ ರೀತಿ ಹೋಗಿ ದರ್ಶನವನ್ನು ಪಡೆದು ಬರಬೇಕು. ಅದು ಸಾಮಾನ್ಯದ ಜನತೆಯ ಕರ್ತವ್ಯ. ಭಾವನೆ ಮಾಡಿದಾಗ ಏನಾಗುತ್ತೆ, ಬಡವರು ಸರ್ಕಾರಿ ಬಸ್ಸಲ್ಲಿ ಹೋಗ್ತಾರೆ, ಅವ್ರಿಗೆ ಪ್ರೈವೇಟ್ AC bus ಅಂದಾಗ ಅವ್ರಿಗೂ ಯೋಚನೆ ಮಾಡ್ತಾರೆ, ಮನಸ್ಸಿಗೆ ನೋವಾಗುತ್ತೆ, ಏನಪ್ಪ ನಮ್ಮ 2000 ರೂಪಾಯಿ ಇದ್ದರೆ ನಾನು ಕೊಟ್ಟು ಹೋಗ್ಬೋದಿತ್ತು, ನಾನು ಈ ಥರ ಬಸ್ಸಲ್ಲಿ ಹೋಗ್ಬೇಕು, ಅವ್ರು ಆ ಥರ ಬಸ್ಸಲ್ಲಿ ಹೋಗ್ತಾರೆ, ಯಾಕಪ್ಪ ಇದು ದೇವ್ರೆ ಅಂತ ಚಾಮುಂಡೇಶ್ವರಿಗೆ ಕೇಳ್ಕೊಳ್ತಾರೆ. ಅದನ್ನು ಮುಂದಿನ ಸರಿನಾದರೂ ಎಲ್ರಿಗೂ ಸಮಾನತೆಯಿಂದ ದರ್ಶನ, ಚಾಮುಂಡಮ್ಮನ ದರ್ಶನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಜನಾಭಿಪ್ರಾಯ ಸಂಗ್ರಹದಲ್ಲಿ ಏಕೆಂದರೆ ನಮ್ಮಂಥವರಿಗೆ ಚಾಮುಂಡಿ ಬೆಟ್ಟಕ್ಕೆ ಮೇಲಕ್ಕೆ ಹೋಗೋಕೆ ಹೋಗ್ತಾ ಇಲ್ಲ. ಈಗ ನಾವು ಹಿಂದೆ ಎಲ್ಲ ಕಾರಲ್ಲಿ ಹೋಗ್ತಿದ್ದೋ ಬರ್ತಿದ್ದೋ, ಆದರೆ ಬೇರೆಯವರು ನಾವು ಕಾರಲ್ಲಿ ಹೆಂಗೋ ಯಾರಿಗೋ ಪರಿಚಯದ ಮೇಲೆ ಹೋಗ್ಬೋದು. ಆ ಮುಂದೆ ಹೋಗ್ಬೇಕಾದ್ರೆ ಹಿಂದಿನ ಜನ ಎಲ್ಲ ನಮಗೆ ಚೀಮಾರಿ ಆಗ್ತಾ ಇರ್ತಾರೆ. ಅದಕ್ಕೆ ಆ ಟೈಮಲ್ಲಿ ಹೋಗೋದು ಬೇಡ, ಬೇರೆ ಟೈಮಲ್ಲಿ ಹೋಗಿ ಚಾಮುಂಡಮ್ಮನ ಪೂಜೆಯನ್ನು ದರ್ಶನವನ್ನು ಮಾಡುವ ಅಂತೇಳಿ ತೀರ್ಮಾನ ತಗೊಂಡಿದೆ. ಜನಕ್ಕೆ ಏನಾಗುತ್ತೆ, ಈಗ VIPಗಳು ಬಂದಿಟ್ಲೆ ಅವರು ಕ್ಯೂನಲ್ಲಿ ತುಂಬ ದೂರ ನಿಂತಿರ್ತಾರೆ. ನಾವೆಲ್ಲ ಬಂದ ತಕ್ಷಣ ಏನು ಮಾಡ್ತಾರೆ, ಎಲ್ಲ ಮುಂದೆಯಿಂದ ಕರ್ಕೊ ಹೋಗುವಾಗ ಹಿಂದೆ ನಿಂತಿದ್ದವರೆಲ್ಲ ನಮಗೆ ಒಳ್ಳೆ ರೀತಿ ಆಶೀರ್ವಾದ ಮಾಡಲ್ಲ, ನಮಗೆ ಚೀಮಾರಿ ಹಾಕೋದ್ರಿಂದ ಅಂಥ ಸಂದರ್ಭದಲ್ಲಿ ನಾವುಗಳು ಹೋಗಿ ಇತರರಿಗೆ ನೋವನ್ನು ಉಂಟು ಮಾಡುವುದು, ಬೇಜಾರನ್ನು ಮಾಡಬಾರ್ದು ಅಂತೇಳಿ ಸಂದರ್ಭದಲ್ಲಿ ಇಂಥ ಸಮಯದಲ್ಲಿ ಹೋಗಲ್ಲ, ಸಾಮಾನ್ಯವಾಗಿರೋಂಥ ದಿನಗಳಲ್ಲಿ ಹೋಗಿ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಪಡೆದು ಬರೋಕ್ಕೆ ಇಷ್ಟಪಡ್ತೀವಿ.
Nandini, Bharat News TV, Mysuru.